ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಂನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ. ಯಾರದ್ದೋ ಶೋಕಿ, ಯಾರದ್ದೋ ಪ್ರತಿಷ್ಠೆಗೆ ಹನ್ನೊಂದು ಮಂದಿ ಅಮಾಯಕರು ಬಲಿ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಅದೇ ಸಂದರ್ಭದಲ್ಲಿ ವಿಜಯ್ ಮಲ್ಯ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇದೆ, ಅಥವಾ ವಿಜಯ್ ಮಲ್ಯ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಅಂದ್ರೆ ಆರ್ ಸಿ ಬಿ ತಂಡವನ್ನ ಸೃಷ್ಟಿ ಮಾಡಿದಂಥವರು vijay mallya, R C B ತಂಡಕ್ಕೊಂದು ಬ್ರ್ಯಾಂಡ್ ವ್ಯಾಲ್ಯೂನ ಕೊಟ್ಟಂತವರು vijay mallya, R C B ತಂಡಕ್ಕೆ ಸ್ಟಾರ್ ಪ್ಲೇಯರ್ಸ್ ಅನ್ನ ಕರೆತಂದಂತವರು vijay mallya. ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡ ಇವತ್ತು ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಪುರುಷ ಅಂದ್ರೆ ಈ ವಿಜಯ್ ಮಲ್ಯ. ಆ ಕಾರಣಕ್ಕಾಗಿ ಜೊತೆಗೆ ವಿಜಯ್ ಮಲ್ಯ ಇತ್ತೀಚೆಗೆ ಕೊಟ್ಟಿರುವಂತಹ ಒಂದು ಸಂದರ್ಶನ ವಿಪರೀತ ವೈರಲ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ವಿಜಯ್ ಮಲ್ಯ ಮತ್ತೊಮ್ಮೆ ಚರ್ಚೆಯಲ್ಲಿ ಇದ್ದಾರೆ. ಹೀಗಾಗಿ ವಿಜಯ್ ಮಲ್ಯ ಅಷ್ಟು ಎತ್ತರಕ್ಕೆ ಹೋದಂತಹ ಮನುಷ್ಯ, ಐಷಾರಾಮಿ ಜೀವನವನ್ನ ಸಾಗಿಸ್ತಾ ಇದ್ದಂತ ಮನುಷ್ಯ, ಕಿಂಗ್ ಆಫ್ ಗುಡ್ ಟೈಮ್ಸ್ ಅಂತ ಕರೆಸ್ಕೊಳ್ತಿದ್ರು, ಮದ್ಯದ ದೊರೆ ಅಂತ ಕರೆಸ್ಕೊಳ್ತಾ ಇದ್ರು. ಬದುಕಿದ್ರೆ ಈ ಮನುಷ್ಯನ್ ತರ ಬದುಕಬೇಕಪ್ಪ ಹುಟ್ಟದ ಮೇಲೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಹೀಗಿದ್ದಂತ ಮನುಷ್ಯನ ಸಾಮ್ರಾಜ್ಯ ಪತನ ಆಗಿದ್ ಹೇಗೆ? ಹೀಗಿದ್ದಂತ ಮನುಷ್ಯ ಇಡೀ ದೇಶಾದ್ಯಂತ ಕಳ್ಳ ಅಂತ ಕರೆಸಿಕೊಳ್ಳುವ ಹಂತಕ್ಕೆ ಹೋಗಿದ್ ಹೇಗೆ? ಅಥವಾ ಪರಾರಿಯಾದವ ಅಂತ ಕರೆಸಿಕೊಳ್ಳುವ ಹಂತಕ್ಕೆ ಹೋಗಿದ್ ಹೇಗೆ? ಒಟ್ಟಾರೆಯಾಗಿ ಅಷ್ಟು ಎತ್ತರಕ್ಕೆ ಬೆಳೆದ ಮನುಷ್ಯ ದೊಪ್ಪಂತ ಕೆಳಗೆ ಬಿದ್ದಿದ್ ಹೇಗೆ? ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ವಿಜಯ್ ಮಲ್ಯ ಒಂದು ಸಂದರ್ಶನವನ್ನ ಕೊಟ್ಟಿದ್ದಾರೆ. ಸಂದರ್ಶನದಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಈ ಆರ್ ಸಿ ಬಿ ತಂಡದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಈ ಸುದ್ದಿಯಲ್ಲಿ ಮುಂದುವರಿಯೋಕ್ಕೂ ಮುನ್ನ ನಿಮಗೆ ಯೂಸ್ ಆಗುವಂತಹ ಪ್ರಮುಖ ವಿಚಾರವೊಂದನ್ನ ಗಮನಿಸೋಣ. ಈ ವಿಜಯ್ ಮಲ್ಯ ಅಂತವರ ರೀತಿಯಲ್ಲಿ ನೀವು ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನ ಫೇಸ್ ಮಾಡಬಾರ್ದು ಅಂತಾದ್ರೆ ನೀವು Credit Score ಅನ್ನ ಚೆಕ್ ಮಾಡಲೇಬೇಕಾಗತ್ತೆ. ಪೈಸಾ ಬಜಾರ್ ಆಪ್ ನ ಮೂಲಕ ಫ್ರೀಯಾಗಿ Credit Score ಅನ್ನ ಚೆಕ್ ಮಾಡಬಹುದು. ನೀವು ಈಗಾಗಲೇ ಯಾವ್ದಾದ್ರು ಸಾಲವನ್ನ ತಗೊಂಡಿದ್ರೆ ಅಥವಾ ಸಾಲ ತಗೊಳ್ಳೋ ಪ್ಲಾನ್ ಮಾಡ್ತಾ ಇದ್ರೆ ಖಂಡಿತವಾಗಿ Credit Score ಅನ್ನ ಚೆಕ್ ಮಾಡ್ಬೇಕಾಗತ್ತೆ. ಈ Credit Score ಅಂದ್ರೆ ಕೇವಲ ಸಾಲ ತಗೊಳ್ಳೋ ವಿಚಾರಕ್ಕೆ ಮಾತ್ರ ಅಲ್ಲ, ಕ್ರೆಡಿಟ್ ಕಾರ್ಡ್ ತಗೊಳ್ಳೋದ್ರಿಂದ ಹಿಡಿದು ಮನೆ ಬಾಡಿಗೆ ಪಡೆಯುವವರೆಗೂ ಕೂಡ ಇದು ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ನಿಮ್ಮ Credit Score ಕಡಿಮೆ ಇತ್ತು ಅಂತಾದ್ರೆ ತಗೊಂಡಿರೋ ಸಾಲಕ್ಕೆ ಹೆಚ್ಚಿನ ಬಡ್ಡಿಯನ್ನ ಕಟ್ಟಬೇಕಾಗತ್ತೆ. ಹಾಗೆ ದಿಢೀರಂತ ಲೋನ್ ರಿಜೆಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ನಿಮಗೆ ಗೊತ್ತಿಲ್ಲದ ಹಾಗೆ ನಾನಾ ಕಾರಣಗಳಿಗಾಗಿ ನಿಮ್ಮ ಕ್ರೆಡಿಟ್ ಪ್ರೊಫೈಲ್ ಡ್ಯಾಮೇಜ್ ಆಗಿರಬಹುದು. ಅದೇ ರೀತಿಯಾಗಿ ನೀವು ತಗೊಂಡಿರುವಂತಹ ಸಾಲಕ್ಕೆ ಲಕ್ಷಾಂತರ ರೂಪಾಯಿ ಬಡ್ಡಿಯನ್ನ ಕೂಡ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಪೇ ಮಾಡ್ತಿರಬಹುದು. ಹೀಗಾಗಿ ನೀವು ಪೈಸಾ ಬಜಾರ್ ಆಪ್ ನಲ್ಲಿ Credit Score ಅನ್ನ ಚೆಕ್ ಮಾಡ್ತಾ ಇರಿ. ಹಾಗಾದ್ರೆ Credit Score ಅನ್ನ ಚೆಕ್ ಮಾಡೋದು ಹೇಗೆ? ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ಅನ್ನ ಮೆನ್ಷನ್ ಮಾಡಿದ್ದೇನೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ಪೈಸಾ ಬಜಾರ್ ಲಿಂಕ್ ಅದು. ನಿಮ್ಮ ಬೇಸಿಕ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಿ. ಅದಾದ ಬಳಿಕ ಇನ್ಸ್ಟ್ಯಾಂಟ್ಲಿ ಅಂದ್ರೆ ಆಗಾಗ Credit Score ಅನ್ನ ಫ್ರೀಯಾಗಿ ನೀವು ಚೆಕ್ ಮಾಡ್ತಾ ಇರಬಹುದು. ಅದು ಕೂಡ ಪ್ರಮುಖ ಕ್ರೆಡಿಟ್ ಬ್ಯೂರೋಸ್ಗಳ ಮೂಲಕ.
ಹಾಗೆ ನೀವು ಆ ಕ್ರೆಡಿಟ್ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಕನ್ನಡ, ಇಂಗ್ಲಿಷ್ ಸೇರಿದಂತೆ ಸ್ಥಳೀಯ ಐದು ಭಾಷೆಗಳಲ್ಲಿ ಅಂಥದ್ದೊಂದು ಅವಕಾಶ ಇದೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ರಿಪೋರ್ಟ್ ಅನ್ನ ಅಥವಾ ಅಪ್ಡೇಟ್ಸ್ ಅನ್ನ ನೀವು ವಾಟ್ಸಪ್ ಮೂಲಕವೂ ಕೂಡ ಪಡಿಬಹುದು. ಈ ರೀತಿಯಾಗಿ ಕ್ರೆಡಿಟ್ ಸ್ಕೋರ್ನ ರಿಪೋರ್ಟ್ ಅನ್ನ ಪಡೆಯುವ ಮೂಲಕ ಮುಂದೆ ಆಗಬಹುದಾದಂತಹ ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನ ನೀವು ಮೊದಲೇ ತಿಳ್ಕೊಳ್ಬಹುದು. ನೀವು ಯಾವ್ದಾದ್ರು ಪರ್ಸನಲ್ ಲೋನ್ ಅಥವಾ ಹೋಮ್ ಲೋನ್ ಅನ್ನ ಪಡಿಬೇಕು ಅಂತ ಇದ್ರೆ ದಯವಿಟ್ಟು ಅರ್ಜೆಂಟ್ ಮಾಡೋದಕ್ಕೆ ಹೋಗಬೇಡಿ. ಮೊದಲಿಗೆ ನೀವು ಕ್ರೆಡಿಟ್ ಸ್ಕೋರ್ ಅನ್ನ ನೀಟಾಗಿ ಮೇಂಟೈನ್ ಮಾಡಿ ಅಥವಾ ಕ್ರೆಡಿಟ್ ಸ್ಕೋರ್ಗೆ ಸಂಬಂಧಪಟ್ಟಂತಹ ರಿಪೋರ್ಟ್ ಅನ್ನ ಪಡೆದುಕೊಳ್ಳಿ. ಈ ಲೋನ್ ನ ಅರ್ಜೆನ್ಸಿ ಟ್ರಾಪ್ಗೆ ಖಂಡಿತವಾಗಿಯೂ ಬೀಳೋದಕ್ಕೆ ಹೋಗಬೇಡಿ. ನೀವು ಅತಿ ಹೆಚ್ಚು ಬಡ್ಡಿಯೊಂದಿಗೆ ವರ್ಷಾನುಗಟ್ಟಲೆ ಇ ಎಂ ಐ ಕಟ್ಟೋಕು ಮುನ್ನ ಪೈಸಾ ಬಜಾರ್ ಲೋನ್ ಕಂಪ್ಯಾರಿಸನ್ ಟೂಲ್ ಅನ್ನ ಬಳಸ್ಕೊಳ್ಳಿ. ಮೂವತ್ತಕ್ಕೂ ಅಧಿಕ ಬ್ಯಾಂಕ್ಗಳ ಆಫರ್ಗಳನ್ನ ಕಂಪೇರ್ ಮಾಡಿ ಅದಾದ ಬಳಿಕ ನೀವೊಂದು ನಿರ್ಧಾರಕ್ಕೆ ಬನ್ನಿ. ಅದೇ ರೀತಿಯಾಗಿ ನಿಮಗೆ ಇದೇ ಪೈಸಾ ಬಜಾರ್ ಆಪ್ನ ಮೂಲಕ ಪರ್ಸನಲ್ ಲೋನ್ ಬೇಕಂದ್ರೆ ಅತಿ ಕಡಿಮೆ ಬಡ್ಡಿ ದರಕ್ಕೆ ಆ ಲೋನ್ ಕೂಡ ಸಿಗತ್ತೆ. ಹಾಗಾದ್ರೆ ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರುವಂತಹ ಆ ಲಿಂಕ್ ಅನ್ನ ಒಮ್ಮೆ ಗಮನಿಸಿ. ನಾವೆಲ್ಲರೂ ಕೂಡ ಆರ್ ಸಿ ಬಿ ಅಂದಾಗ ಅದು ಕರ್ನಾಟಕದ ತಂಡ, ಕನ್ನಡಿಗರ ತಂಡ ಎನ್ನುವಂಥ ಭಾವನೆಯಿಂದ ನೋಡ್ತೀವಿ. ಅಥವಾ ಆರ್ ಸಿ ಬಿ ಅಂದಾಗ ಅದು ಬೇರೆ ರೀತಿಯಾದಂಥ ಪ್ರೀತಿ, ಗೌರವ ಎಲ್ಲವೂ ಕೂಡ ಇದೆ. ಅದಕ್ಕೆ ಕಾರಣ ಅಂದ್ರೆ ನಮ್ಮ ತಂಡ ಎನ್ನುವಂಥ ಭಾವನೆ. ಅಲ್ಲಿ ಕರ್ನಾಟಕ ಪ್ಲೇಯರ್ಸ್ ಇರ್ಲಿ ಇರದೇ ಇರ್ಲಿ, ಒಟ್ಟಾರೆಯಾಗಿ ಆರ್ ಸಿ ಬಿ ಅಂದಾಗ ನಮ್ಮ ತಂಡ ಎನ್ನುವಂಥ ಭಾವನೆ ಎಲ್ಲರಲ್ಲೂ ಕೂಡ ಇದೆ. ಬಹುತೇಕರು ಅಂದ್ಕೊಂಡಿದ್ರು ವಿಜಯ್ ಮಲ್ಯ ಕೂಡ ಆರ್ ಸಿ ಬಿ ತಂಡವನ್ನ ಖರೀದಿ ಮಾಡಿದ್ದು ಕ್ರಿಕೆಟ್ ಮೇಲಿನ ಪ್ರೀತಿಗೆ ಅಥವಾ ಅದು ಕರ್ನಾಟಕ ತಂಡ ಎನ್ನುವಂಥ ಭಾವನೆಯಿಂದ ಅಂತ ಹೇಳಿ. ಆದ್ರೆ ವಿಜಯ್ ಮಲ್ಯ ಮುಕ್ತವಾಗಿ ಮಾತಾಡಿದ್ದಾರೆ, ನನಗದು ಯಾವ ಭಾವನೆಯೂ ಕೂಡ ಇರ್ಲಿಲ್ಲ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ಆಗ ಅವರ ಮದ್ಯದ ಬ್ರ್ಯಾಂಡ್ಗಳಿದ್ದು ನೋಡಿ, ಕಿಂಗ್ ಫಿಶರ್ ಬಿಯರ್ ಹಾಗೆ ರಾಯಲ್ ಚಾಲೆಂಜರ್ಸ್ ವಿಸ್ಕಿ ಇತ್ತಲ್ಲ, ಈ ಇವುಗಳನ್ನ ಅವರು ಪ್ರಮೋಟ್ ಮಾಡ್ಬೇಕಾಗಿರುತ್ತೆ, ದೊಡ್ಡ ಮಟ್ಟಿಗೆ ಪ್ರಚಾರವನ್ನ ಕೊಡ್ಬೇಕಾಗಿರುತ್ತೆ. ಅದಕ್ಕೊಂದು ಒಳ್ಳೆ ವೇದಿಕೆಯನ್ನ ವಿಜಯ್ ಮಲ್ಯ ಹುಡುಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಬಂದಿದ್ದು I P L. ಈ I P L ಅನ್ನ ಬಳಸಿಕೊಂಡ್ರೆ ನನ್ನ ಮದ್ಯವನ್ನ ಇಡೀ ಜಗತ್ತಿಗೆ ತಲುಪಿಸಬೇಕು ಬಹುದು ಎನ್ನುವಂತ ಉದ್ದೇಶದಿಂದ vijay mallya R C B ತಂಡವನ್ನ ಖರೀದಿ ಮಾಡ್ತಾರಂತೆ. ಯಾವುದೇ ಕ್ರಿಕೆಟ್ ಮೇಲಿನ ಪ್ರೀತಿಯಿಂದ ಅಲ್ಲ, ಕೇವಲ ವ್ಯಾಪಾರದ ದೃಷ್ಟಿಯಿಂದ ಮಾತ್ರ, ಹಣ ಗಳಿಸುವಂತ ದೃಷ್ಟಿಯಿಂದ ಮಾತ್ರ. I P L ಅಂದರೆ ಹಣ ಗಳಿಸೋಕೆ ಇರುವಂತ ಮಾರ್ಗ ಅಂತ ವಿಜಯ್ ಮಲ್ಯ ಭಾವಿಸಿದ್ರು ಅಂತ ಸ್ವತಃ ವಿಜಯ್ ಮಲ್ಯ ಇದೀಗ ಹೇಳ್ಕೊಂಡಿದ್ದಾರೆ. ಈ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಅವರು ಕರ್ನಾಟಕ ತಂಡವನ್ನೇ ಖರೀದಿ ಮಾಡಬೇಕು ಅಂತ ಆರಂಭದಲ್ಲಿ ಅಂದ್ಕೊಂಡಿರ್ಲಿಲ್ಲ. ಮೂರು ತಂಡಗಳನ್ನ ಖರೀದಿ ಮಾಡುವಂತ ಪ್ರಯತ್ನ, ಅಂದ್ರೆ ಮೂರಲ್ಲಿ ಯಾವ್ದಾದ್ರು ಒಂದು ತಂಡವನ್ನ ಖರೀದಿ ಮಾಡಬೇಕು ಎನ್ನುವಂತ ಪ್ರಯತ್ನ ಆರಂಭದಲ್ಲಿ ಅವ್ರು ಪ್ರಯತ್ನ ಪಟ್ಟಿದ್ದು ಮುಂಬೈ ತಂಡಕ್ಕೆ. ಸ್ವಲ್ಪದ್ರಲ್ಲಿ ಅವರಿಗೆ ತಪ್ಪು ಹೋಗಿಬಿಡುತ್ತೆ. ಆಗ ಅವರು ಆರ್ ಸಿ ಬಿ ತಂಡವನ್ನ ಆರ್ನೂರಿಂದ ಏಳ್ನೂರು ಕೋಟಿಗೆ ಆಗ ಖರೀದಿಯನ್ನ ಮಾಡ್ತಾರೆ. ಅಂದರೆ ನಮ್ಮ ನಾಡು, ನಮ್ಮ ಟೀಮು ಅಥವಾ ಕ್ರಿಕೆಟ್ ಮೇಲೆ ವಿಪರೀತವಾದಂಥ ಪ್ರೀತಿ, ಕ್ರಿಕೆಟ್ ಅಂದ್ರೆ ನಮ್ಮ ಧರ್ಮ, ಆ ಯಾವುದೇ ಪ್ಲಾನ್ ಕೂಡ ಇರ್ಲಿಲ್ಲ. ಯಾಕೆ ಈ ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಬೇರೆ ಬೇರೆ ತಂಡಗಳನ್ನ ಖರೀದಿ ಮಾಡಿರುವಂತ ಸಾಕಷ್ಟು ಉದ್ಯಮಿಗಳಲ್ಲಿ ಇರೋದು ಅದೇ, I P L ಅಂದ್ರೆ ಹಣ, I P L ಇಂದ ತಮ್ಮ ಪ್ರಮೋಷನ್, I P L ಇಂದ ಇನ್ನೇನೋ ಲಾಭ ಆಗತ್ತೆ, ಈ ರೀತಿಯಂತ ಯೋಚನೆಯೇ ಜಾಸ್ತಿ ಇರುತ್ತೆ. ಆದ್ರೆ ಅಭಿಮಾನಿಗಳು ಮಾತ್ರ I P L ಅನ್ನ ಅದೊಂದು ಬೇರೆ ರೀತಿ ಭಾವನೆಯಿಂದ ಅಥವಾ ಇನ್ನೇನೋ ವಿಶೇಷವಾದಂಥ ಪ್ರೀತಿಯಿಂದ ನೋಡ್ತಾರೆ. ಇದ್ರ ಬಗ್ಗೆ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ ಇದೊಂದು ವಿಚಾರವನ್ನ. ಅದಾದ ಬಳಿಕ ವಿಜಯ್ ಮಲ್ಯ ತಾನು ಅನುಭವಿಸಿದಂತ ಒಂದಷ್ಟು ಸಂಕಷ್ಟವನ್ನ ಹೇಳ್ಕೊಂಡು ಹೋಗಿದ್ದಾರೆ. ನನ್ನ ಪ್ರಕಾರ ಈ ಇಂಟರ್ವ್ಯೂಗಳ ಸಾಲು ಇಲ್ಲಿ ನಿಲ್ಲುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ವಿಜಯ್ ಮಲ್ಯ ಭಾರತದಲ್ಲಿ ತಮ್ಮಂತಾವು ಬೇರೆ ರೀತಿಯಲ್ಲಿ ಬಿಂಬಿಸಿಕೊಳ್ಳೋದಕ್ಕೆ ಈ ಸಂದರ್ಶನದ ಮೂಲಕ ಪ್ರಯತ್ನವನ್ನ ಪಡ್ತಾ ಇರಬಹುದು. ಯಾಕಂದ್ರೆ ವಿಜಯ್ ಮಲ್ಯರ ಹೆಸರು ಯಾವ ರೀತಿಯಾಗಿ ಹಾಳಾಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ಈ ಸಂದರ್ಶನಗಳ ಮೂಲಕ ಎಲ್ಲರ ಮೈಂಡ್ ಸೆಟ್ ಅನ್ನ ಬದಲು ಮಾಡಬಹುದು ಎನ್ನುವಂತ ಯೋಚನೆ ವಿಜಯ್ ಮಲ್ಯಗೆ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಂದರ್ಶನದಲ್ಲಿ ವಿಜಯ್ ಮಲ್ಯ ಒಂದು ಮಾತನ್ನ ಹೇಳ್ತಾರೆ, ಭಾರತದ ಮಾಧ್ಯಮಗಳಲ್ಲಿ ಬರುವಂತ ವಿಚಾರದಿಂದ ಜನ ಬೇಗ ಇನ್ಫ್ಲೂಯೆನ್ಸ್ ಆಗಿಬಿಡ್ತಾರೆ ಅಂತ ಹೇಳಿ. ವಿಜಯ್ ಮಲ್ಯ ಕೂಡ ಈಗ ಅಂಥದ್ದೇ ಪ್ರಯತ್ನವನ್ನು ಏನಾದ್ರೂ ಪಡ್ತಾ ಇರಬಹುದು. ಯಾಕಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ವಿಜಯ್ ಮಲ್ಯ ಬಗ್ಗೆ ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಎಲ್ಲವೂ ಕೂಡ ಶುರುವಾಗಿದೆ. ಒಳ್ಳೆ ಮನುಷ್ಯ, ಅವ್ರಿಗೆ ಮೋಸ ಆಗ್ಬಿಡ್ತು ಹಾಗೆ ಹೀಗೆ ಅಂತೇಳಿ. ಆದ್ರೆ ವಿಜಯ್ ಮಲ್ಯ ಬ್ಯಾಂಕ್ಗಳಿಗೆ ಹೇಗೆ ಮೋಸ ಮಾಡಿದ್ರು ಯಾರಿಗೂ ಕೂಡ ಗೊತ್ತಿಲ್ಲ. ವಿಜಯ್ ಮಲ್ಯ ಹೇಳ್ತಾ ಹೋಗ್ತಾರೆ, ನಾನು ಸಾಲ ತಗೊಂಡಿದ್ದು ಬರೀ ಆರೂವರೆ ಸಾವಿರ ಕೋಟಿ, ಆದ್ರೆ ಬಡ್ಡಿ ಎಲ್ಲವೂ ಕೂಡ ಸೇರಿ ಒಂಬತ್ತು ಸಾವಿರ ಕೋಟಿಗೆ ಹೋಗಿತ್ತು. ಈಗಾಗಲೇ ನನ್ನ ಆಸ್ತಿ ಹದಿನಾಲ್ಕು ಸಾವಿರ ಕೋಟಿಯಷ್ಟು ಆಸ್ತಿಯನ್ನ ಜಪ್ತಿ ಮಾಡ್ಕೊಂಡಿದ್ದಾರೆ. ಇನ್ನು ಏನನ್ನ ನನ್ನಿಂದ ಕಿತ್ಕೊಳ್ಳೋಕ್ ಪ್ರಯತ್ನ ಪಡ್ತಿದ್ದಾರೋ ಗೊತ್ತಿಲ್ಲ. ನನ್ನ ದಯವಿಟ್ಟು ಕಳ್ಳ ಅಂತ ಕರಿಬೇಡಿ, ಪರಾರಿ ಆದವ ಅಂತೇಳಿ ಹೇಳಿ. ನಾನು ಅವತ್ತು ಎಸ್ಕೇಪ್ ಆಗಿದ್ದಲ್ಲ, ಯಾವುದೋ ಒಂದು ಕಾರಣಕ್ಕಾಗಿ ಲಂಡನ್ಗೆ ಹೋದೆ. ಅದಾದ ಬಳಿಕ ಲಂಡನ್ನಲ್ಲಿ ನನ್ನ ನನ್ನ ಪಾಸ್ಪೋರ್ಟ್ ಅನ್ನು ರದ್ದುಗೊಳಿಸುವಂತ ಕೆಲಸವನ್ನ ಮಾಡಲಾಯಿತು. ಹೀಗಾಗಿ ಭಾರತಕ್ಕೆ ನನಗೆ ವಾಪಸ್ ಬರೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಾನು ಕೂಡ ಬ್ಯಾಂಕ್ಗಳ ಬಳಿ ಪದೇ ಪದೇ ಮನವಿಯನ್ನ ಮಾಡ್ಕೊಂಡಿದ್ದೆ, ನನಗೊಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಿ ಸೆಟಲ್ಮೆಂಟ್ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಆದ್ರೆ ಅದು ಯಾರು ಕೂಡ ಆ ಸಂದರ್ಭದಲ್ಲಿ ಆಸಕ್ತಿಯನ್ನ ತೋರ್ಲಿಲ್ಲ. ಆಗಿನ ಕೇಂದ್ರ ಸರ್ಕಾರ ಕೂಡ ನನ್ನ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನಡ್ಕೊಳ್ತು. ಆ ರೀತಿಯಾಗಿ ಸಾಕಷ್ಟು ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಅಂದ್ರೆ ತನ್ನ ಬಗ್ಗೆ ಕನಿಕರ ಮೂಡುವ ರೀತಿಯಲ್ಲಿ ವಿಜಯ್ ಮಲ್ಯ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದನ್ನು ಕೂಡ ಪಕ್ಕಕ್ಕಿಡೋಣ. ಈಗ ವಿಜಯ್ ಮಲ್ಯ ಬದುಕಿಗೆ ಸಂಬಂಧಪಟ್ಟ ಹಾಗೆ ಶಾರ್ಟ್ ಆಗಿ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ವಿಜಯ್ ಮಲ್ಯ ಮೂಲತಃ ಬಂಟ್ವಾಳ ಭಾಗದವರು, ಅಂದ್ರೆ ನಮ್ಮ ಕರ್ನಾಟಕದವರೇ. ಅವರ ತಂದೆ ವಿಠಲ್ ಮಲ್ಯ ಅಂತ ಹೇಳಿ ಒಳ್ಳೆ ಹೆಸರನ್ನ ಮಾಡಿದಂತ ಉದ್ಯಮಿ, ಜೊತೆಗೆ ಒಳ್ಳೆ ವ್ಯಕ್ತಿ ಅಂತ ಕರೆಸಿಕೊಂಡಂತ ಮನುಷ್ಯ ಕೂಡ ಹೌದು. ಆರಂಭದಲ್ಲಿ ಅವರು ಈ ಸಾವಿರದ ಒಂಬೈನೂರ ನಲವತ್ತಾರರ ಆಸುಪಾಸಿನ ಸಂದರ್ಭದಲ್ಲಿ ಯುನೈಟೆಡ್ ಬ್ರೇವರೀಸ್ ಎನ್ನುವಂತ ಕಂಪನಿಯ ಶೇರನ್ನ ಪರ್ಚೇಸ್ ಮಾಡಿ ತಮ್ಮ ಬಿಸ್ನೆಸ್ ಅನ್ನ ಆರಂಭ ಮಾಡಿದಂತವರು ಈ ವಿಠಲ್ ಮಲ್ಯ. ಅದಾದ ಬಳಿಕ ನಿರಂತರವಾಗಿ ಅದರಲ್ಲಿ ಶ್ರಮವನ್ನ ಹಾಕ್ತಾ ಹೋಗ್ತಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಹೋಗ್ತಾರೆ. ಮದ್ಯ, ಆಹಾರೋತ್ಪನ್ನ, ಹೀಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಅವರು ಎಂಟ್ರಿ ಕೊಡ್ಬೋದು ಆ ಎಲ್ಲ ಪ್ರಯತ್ನವನ್ನು ಕೂಡ ವಿಠಲ್ ಮಲ್ಯ ಪಡ್ತಾ ಹೋಗ್ತಾರೆ. ಅಂತಿಮವಾಗಿ ಅದೇ ಯುನೈಟೆಡ್ ಬ್ರೇವರೀಸ್ ಕಂಪನಿಗೆ ಚೇರ್ಮನ್ ಆಗ್ತಾರೆ ವಿಠಲ್ ಮಲ್ಯ. ಅವರ ಸಾಧನೆ ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಆ ಕಾಲದಲ್ಲೇ ನೂರಾರು ಕೋಟಿಯಷ್ಟು ವ್ಯವಹಾರ ನಡೆಸಿದಂತ ಕಂಪನಿ ಅಥವಾ ನೂರಾರು ಕೋಟಿಯಷ್ಟು ಬೆಲೆ ಬಾಳ್ತಿದ್ದಂತ ಕಂಪನಿ ಅದು ಯುನೈಟೆಡ್ ಬ್ರೇವರೀಸ್. ಹೀಗಿರುವಂತ ಸಂದರ್ಭದಲ್ಲೇ vijay mallya ಅಂದ್ರೆ ವಿಠಲ್ ಮಲ್ಯರ ಮಗ ತಮ್ಮ ಪಾಡಿಗೆ ತಾವು ಎಜುಕೇಶನ್ ಅನ್ನ ಮುಂದುವರಿಸ್ಕೊಂಡು ಹೋಗ್ತಿರ್ತಾರೆ. ಆಗ ಒಂದು ಅನಿರೀಕ್ಷಿತ ಘಟನೆ ನಡೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ಮೂರರ ಸಂದರ್ಭದಲ್ಲಿ ವಿಠಲ್ ಮಲ್ಯ ವಿಧಿವಶರಾಗ್ಬಿಡ್ತಾರೆ. ಆಗ vijay mallya ಆ ಕಂಪನಿಯ ಒಡೆತನವನ್ನ ಅಥವಾ ಕಂಪನಿಯ ನೇತೃತ್ವವನ್ನ ವಹಿಸಿಕೊಳ್ಳಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾಗಿ ಆಗ vijay mallya ತಮ್ಮ ಇಪ್ಪತ್ತೇಳು ಇಪ್ಪತ್ತೆಂಟರ ವಯಸ್ಸಿನ ಆಸುಪಾಸಿಗೆ ಆ ಅತಿ ದೊಡ್ಡ ಕಂಪನಿಯ ನಿರ್ವಹಣೆಯ ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ. ಈ ಯುವಕ ದೊಡ್ಡ ಮಟ್ಟಿಗೆ ಕಂಪನಿಯನ್ನ ಬೆಳೆಸಬಹುದು ಅಂತ ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ಆದರೆ vijay mallya ನಿರೀಕ್ಷೆಗೆ ಮೀರಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಾಕಷ್ಟು ಶ್ರಮವನ್ನ ಹಾಕಿದ್ದಾರೆ. ಕಂಪನಿಯನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅದರಲ್ಲೂ ಕೂಡ ಮದ್ಯ ವಿಜಯ್ ಮಲ್ಯರ ಕೈ ಹಿಡಿಯುತ್ತೆ. ಬಿಯರ್ ಅಥವಾ ಮದ್ಯ ಅವರ ಕೈ ಹಿಡಿಯೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಕಿಂಗ್ ಫಿಶರ್ ಎನ್ನುವಂತ ಬಿಯರ್ ಬ್ರ್ಯಾಂಡ್, ರಾಯಲ್ ಚಾಲೆಂಜರ್ಸ್ ಎನ್ನುವಂತ ವಿಸ್ಕಿ ಬ್ರ್ಯಾಂಡ್, ಇದೆಲ್ಲವೂ ಕೂಡ ಕೈ ಹಿಡಿತಾ ಹೋಗುತ್ತೆ. ಎಲ್ರಿಗೂ ಕೂಡ ಕುಡಿಸೋದನ್ನೇ ತಮ್ಮ ಬಿಸ್ನೆಸ್ ಆಗಿ ಮಾಡ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ಇನ್ನು ಎಲ್ಲೆಲ್ಲಿ ಹೂಡಿಕೆಯನ್ನ ಮಾಡೋದಕ್ಕೆ ಸಾಧ್ಯವೋ, ಹೇಗೆ ಹೇಗೆ ತಮ್ಮ ಬಿಸ್ನೆಸ್ ಅನ್ನ ವಿಸ್ತರಣೆ ಮಾಡೋದಕ್ಕೆ ಸಾಧ್ಯವೋ, ಯಾವ್ಯಾವ ಕ್ಷೇತ್ರಕ್ಕೆ ಕೈ ಹಾಕೋದಕ್ಕೆ ಸಾಧ್ಯವೋ ಎಲ್ಲ ಪ್ರಯತ್ನವನ್ನು ಕೂಡ vijay mallya ಮಾಡ್ತಾ ಹೋಗ್ತಾರೆ. ಬಹುತೇಕ ಎಲ್ಲ ಕಡೆಗಳಲ್ಲೂ ಕೂಡ ವಿಜಯ್ ಮಲ್ಯರಿಗೆ ಸಕ್ಸಸ್ ಸಿಗ್ತಾ ಹೋಗುತ್ತೆ. ಹೇಳಿಕೊಳ್ಳುವಂತ ನಷ್ಟ ಅಂತದೇನು ಕೂಡ ಇರೋದಿಲ್ಲ. ಕಂಪನಿ ಉತ್ತುಂಗಕ್ಕೆ ಹೋಗೋದಕ್ಕೆ ಶುರುವಾಗುತ್ತೆ. ಸಾಕಷ್ಟು ಜನರಿಗೆ vijay mallya ಕೆಲಸವನ್ನ ಕೊಡ್ತಾರೆ. ದೇಶದ ಶ್ರೀಮಂತರಲ್ಲಿ ಒಬ್ರು ಅಂತ ಕರೆಸಿಕೊಳ್ತಾರೆ, ಅಥವಾ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾರೆ. ಒಂದು ಸೆಲೆಬ್ರಿಟಿ ಫಿಗರ್ ಆಗ್ತಾರೆ vijay mallya. ಅದರ ನಡುವೆ ಅವರ ವೈಯಕ್ತಿಕ ಬದುಕು ಸಾಕಷ್ಟು ಚರ್ಚೆಗೊಳಪಟ್ಟಿತ್ತು. ಅವರು ಫ್ಲೈಟ್ ನ ಜಾಸ್ತಿ ಓಡಾಡ್ತಿದ್ದ ಸಂದರ್ಭದಲ್ಲಿ ಅಲ್ಲಿ ಒಬ್ರು ಗಗನ ಸಖಿನ ಪ್ರೀತಿಸಿ ಮದುವೆ ಆಗ್ತಾರೆ. ಸಿದ್ಧಾರ್ಥ ಮಲ್ಯ ಎನ್ನುವಂತ ಮಗ ಹುಡ್ತಾನೆ. ಒಂದು ಎರಡು ವರ್ಷಗಳ ಕಾಲ ಅವ್ರ ಜೊತೆಗೆ ಸಂಸಾರ. ಅದಾದ ಬಳಿಕ ರೇಖಾ ಅಂತ ತಮ್ಮ ಚೈಲ್ಡ್ಹುಡ್ ಫ್ರೆಂಡ್ ನ ಮದುವೆ ಆಗ್ತಾರೆ. ಅದಾದ ನಂತರ ಇನ್ನೋರ್ವ ಗಗನ ಸಚು ಸಖಿಯ ಜೊತೆಗೆ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದಂತವ್ರು vijay mallya. ಅದು ಅವ್ರ ವೈಯಕ್ತಿಕ ಬದುಕು. ಈಗ ಬಿಸ್ನೆಸ್ ವಿಚಾರಕ್ಕೆ ಬರೋದು ಈ ರೀತಿಯಲ್ಲಿ ಇರ್ತಾರೆ. ಇದರ ನಡುವೆ ಬಹಳ ಸುದ್ದಿ ಆಗ್ತಿದ್ದು vijay mallya ಐಷಾರಾಮಿ ಬದುಕಿಗೆ ಸಂಬಂಧಪಟ್ಟ ಹಾಗೆ. ಅವರು ಓಡಾಡ್ತಿದ್ದಂಥ ವೆಹಿಕಲ್ಸ್ಗಳು, ಅವರು ಬಳಸ್ತಿದ್ದಂಥ ಅಂದ್ರೆ ಫ್ಲೈ ಮಾಡ್ತಿದ್ದಂತಹ ರೀತಿ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವ್ರು ಕಾಣಿಸ್ಕೊಳ್ತಿದ್ದಿದ್ದು, ಅಂದ್ರೆ ಒಬ್ಬ ಮನುಷ್ಯ ಕನಸು ಕಾಣ್ತಾ ನೋಡಿ ಹೀಗೆ ನಾನು ಬದುಕಬೇಕು ಭೂಮಿ ಮೇಲೆ ಅಂತ ಹೇಳಿ, ಅಥವಾ ಭೂಮಿ ಮೇಲೆ ಸ್ವರ್ಗವನ್ನ ಸೃಷ್ಟಿ ಮಾಡಬೇಕು ಎನ್ನುವಂತ ಮಾತನ್ನು ಹೇಳ್ತೀವಲ್ಲ, ಆ ರೀತಿಯಲ್ಲಿ ಬದುಕಿದಂಥವ್ರು vijay mallya. ವಿಠಲ್ ಮಲ್ಯ ಅವ್ರ ತಂದೆ ಹಾಗಿರ್ಲಿಲ್ಲ, ಆದ್ರೆ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಅತ್ಯಂತ ಆ ಶೋಕಿಯ ಜೀವನವನ್ನು ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ vijay mallya. ಆ ಶೋಕಿಯ ಜೀವನ ಅವರ ಬಿಸ್ನೆಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆಯನ್ನ ತಂದೊಡ್ಡೋದಿಲ್ಲ. ಯಾಕಂದ್ರೆ ಬಿಸ್ನೆಸ್ ಪಾಡಿಗೆ ಬಿಸ್ನೆಸ್ ನಡೀತಾ ಇತ್ತು, ತಮ್ಮ ಶೋಕಿ ಜೀವನ ಶೋಕಿ ಜೀವನ ನಡೆಸ್ತಾ ಇದ್ರು. ಎರಡ್ ಸಾವಿರದ ಎಂಟರಲ್ಲಿ ತಮ್ಮ ಬ್ರ್ಯಾಂಡ್ಗಳನ್ನ ಪ್ರಮೋಟ್ ಮಾಡುವಂತ ಉದ್ದೇಶದಿಂದ I P L ತಂಡವನ್ನು ಕೂಡ ಖರೀದಿ ಮಾಡ್ತಾರೆ. ಪ್ರತಿ ಮ್ಯಾಚ್ಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ರು. ಆ ಕಾಣಿಸ್ಕೊಳ್ತಿದ್ದಂತ ರೀತಿಯೂ ಕೂಡ ಎಲ್ಲರ ಗಮನವನ್ನ ಸೆಳೀತಾ ಇತ್ತು. ಬದುಕು ಬಹಳ ಚೆನ್ನಾಗಿತ್ತು, ಎಲ್ಲವೂ ಕೂಡ ನೀಟಾಗಿ ಸಾಕ್ತಾ ಇತ್ತು. ಆದ್ರೆ ನಾವಂದುಕೊಂಡ ರೀತಿಯಲ್ಲೇ ಬದುಕು ಇರೋದಿಲ್ವಲ್ಲ, vijay mallya ಬದುಕಿನಲ್ಲೂ ಕೂಡ ಹಾಗೆ ಆಗತ್ತೆ. ಅವ್ರು ಏನ್ ಮಾಡ್ತಾರೆ, ಒಂದು ಏರ್ಲೈನ್ಸ್ ಕಂಪನಿಯನ್ನ ಸ್ಥಾಪನೆ ಮಾಡುವಂತ ಕನಸನ್ನ ಕಾಣ್ತಾರೆ. ಏರ್ಲೈನ್ಸ್ ಅಂದಾಗ ತುಂಬಾ ಜನ ಹೇಳೋದೇನಪ್ಪಾ ಅಂದ್ರೆ ಅದೊಂದು ಬಿಳಿ ಆನೆ ಇದ್ದ ರೀತಿಯಲ್ಲಿ ಸಾಕೋದು ಬಹಳ ಕಷ್ಟ ಅಂತ ಹೇಳಿ, ಖರ್ಚು ಜಾಸ್ತಿ ಲಾಭ ಕಡಿಮೆ ಅಂತ ಹೇಳಿ. ಲಾಭ ಮಾಡಿಕೊಂಡಂತವ್ರು ಕೆಲವೇ ಕೆಲವು ಮಂದಿ ಮಾತ್ರ. ಆದ್ರೆ vijay mallya ಅದಕ್ಕೆ ಕೈ ಹಾಕಿಬಿಡ್ತಾರೆ, ತನ್ನೊಂದು ಪ್ರತಿಷ್ಠೆಯನ್ನ ತೋರಿಸಬೇಕು ಅಥವಾ ನಾನು ಅದ್ರಲ್ಲಿ ಏನಾದ್ರೂ ಮಾಡಬೇಕು ಎನ್ನುವಂತ ಉದ್ದೇಶದಿಂದ.
ಎರಡ್ ಸಾವಿರದ ಐದರ ಸಂದರ್ಭದಲ್ಲಿ ಅವರ ಮಗನ ಹದಿನೆಂಟನೇ ವರ್ಷದ ಬರ್ತಡೇ ಏನೋ ಇರುತ್ತೆ. ಆ ಸಂದರ್ಭದಲ್ಲಿ ಆ ಕಂಪನಿಗೆ, ಏರ್ಲೈನ್ಸ್ ಕಂಪನಿಗೆ ತಮ್ಮ ಬ್ರ್ಯಾಂಡ್ ಇರುತ್ತಲ್ಲ ಕಿಂಗ್ ಫಿಶರ್, ಅದರ ಹೆಸರನ್ನೇ ಕೊಡ್ತಾರೆ. ಕಿಂಗ್ ಫಿಶರ್ನ ಇನ್ನಷ್ಟು ಪ್ರಮೋಟ್ ಮಾಡಬಹುದು ಎನ್ನುವಂತ ಉದ್ದೇಶದಿಂದ ಆರಂಭದಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಆಗ್ತಾ ಇರುತ್ತೆ. ಕಡಿಮೆ ಪ್ರೈಸ್ ಟಿಕೆಟ್ ದರ ಇರುತ್ತೆ. ಬರ್ತಾ ಬರ್ತಾ ಟಿಕೆಟ್ ದರವೂ ಕೂಡ ಜಾಸ್ತಿ ಆಗುತ್ತೆ. ಆದ್ರೆ ಕಿಂಗ್ ಫಿಶರ್ನಲ್ಲಿ ಐಷಾರಾಮಿ ಸೌಲಭ್ಯವನ್ನ ಕೊಡ್ತಿರ್ತಾರೆ. ಒಟ್ಟಾರೆಯಾಗಿ ದೇಶೀಯ ಫ್ಲೈಟ್ಗಳು ಆಗಿರುತ್ತೆ, ಡೊಮೆಸ್ಟಿಕ್ ಅಂದ್ರೆ ಭಾರತ ಒಳಗಡೆ ಓಡಾಡುವಂತ ಫ್ಲೈಟ್ಗಳು ಆಗಿರ್ತವೆ. ತಕ್ಕ ಮಟ್ಟಿಗೆ ನಡೀತಾ ಇರುತ್ತೆ. ಆದ್ರೆ ಹೇಳಿಕೊಳ್ಳುವಂತ ಲಾಭ ಇರೋದಿಲ್ಲ. ಬರ್ತಾ ಬರ್ತಾ ನಷ್ಟದ ಹಾದಿಯಲ್ಲಿಯೇ ಸಾಗ್ತಾ ಇರುತ್ತೆ. ಹೇಗಾದ್ರೂ ಮಾಡಿ ಇದನ್ನ ಲಾಭಕ್ಕೆ ಕನ್ವರ್ಟ್ ಮಾಡಬೇಕು ಎನ್ನುವಂತ ಕಾರಣಕ್ಕಾಗಿ ಇನ್ನೊಂದು ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾರೆ. ಅದೇನ್ ಮಾಡ್ತಾರೆ ಅಂದ್ರೆ, ಈ ಡೊಮೆಸ್ಟಿಕ್ ಇತ್ತಲ್ಲ, ಡೊಮೆಸ್ಟಿಕ್ ಇದ್ದದನ್ನ ಇಂಟರ್ನ್ಯಾಷನಲ್ ಆಗಿ ಕನ್ವರ್ಟ್ ಮಾಡುವಂತ ಪ್ರಯತ್ನವನ್ನ ಪಡ್ತಾರೆ ಎರಡ್ ಸಾವಿರದ ಏಳರ ಸಂದರ್ಭದಲ್ಲಿ. ಆದ್ರೆ ಆಗ ಒಂದು ರೂಲ್ಸ್ ಇರುತ್ತೆ. ಏನಪ್ಪಾ ಅಂದ್ರೆ, ಇಂಟರ್ನ್ಯಾಷನಲ್ ಆಗಬೇಕು ಅಂತ ಆದ್ರೆ ಡೊಮೆಸ್ಟಿಕ್ ನಲ್ಲಿ ಕನಿಷ್ಠ ಐದು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ. ಆದ್ರೆ ಅವರ ಸಂಸ್ಥೆಗೆ ಬರೀ ಎರಡೇ ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ ಐದು ವರ್ಷ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿದ್ದಂತ ಏರ್ ಡೆಕನ್ ಸಂಸ್ಥೆಯನ್ನ ಇವರು ಪರ್ಚೇಸ್ ಮಾಡಿಬಿಡ್ತಾರೆ. ನಮ್ಮ ಕ್ಯಾಪ್ಟನ್ ಗೋಪಿನಾಥ್, ಹೆಮ್ಮೆಯ ಕ್ಯಾಪ್ಟನ್ ಗೋಪಿನಾಥ್ ಇದ್ದಾರಲ್ಲ, ಅವರ ಸಂಸ್ಥೆ ಆಗಿರುವಂತ ಏರ್ ಡೆಕ್ಕನ್ ಅನ್ನ ಕಂಪ್ಲೀಟ್ ಆಗಿ ಟೇಕ್ ಓವರ್ ಮಾಡ್ತಾರೆ ಅಥವಾ ಪರ್ಚೇಸ್ ಅನ್ನ ಮಾಡಿಬಿಡ್ತಾರೆ. ಈ ಮೂಲಕ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಶುರುವಾಗಿ ಬಿಡುತ್ತೆ. ಶುರುವಾಗೋಕ್ಕೂ ಮುನ್ನ ಏನ್ ಮಾಡ್ತಾರೆ ಅಂದ್ರೆ, ಬರೋಬ್ಬರಿ ಹದಿನೇಳು ಬ್ಯಾಂಕ್ಗಳಲ್ಲಿ ಆರು ಸಾವಿರ ಕೋಟಿಗೂ ಅಧಿಕ ಸಾಲವನ್ನ ತೆಗೆದುಕೊಳ್ತಾರೆ. ಎಸ್ ಬಿ ಐ ಸೇರಿದಂತೆ ಹದಿನೇಳು ಬ್ಯಾಂಕ್ಗಳಲ್ಲಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದ್ರೆ ಒಂದು ನೂ ಸಾವಿರ ಎರಡು ಸಾವಿರ ರೂಪಾಯಿ ಸಾಲ ತೆಗೆದುಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ವಿಜಯ್ ಮಲ್ಯರಿಗೆ ಯಾವುದೇ ಅಂದ್ರೆ ನಿರ್ದಿಷ್ಟ ಇಂಥದ್ದು ಕೊಡಬೇಕು ಅಥವಾ ಇದಕ್ಕೆ ರಿಟರ್ನ್ ಆಗಿ ನಾವು ಸಾಲ ಕೊಡ್ತೀವಿ ಅಂತ ಹೇಳಿ ಯಾವುದೇ ಪ್ರಮುಖ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಕೇಳದೆ ಅಥವಾ ಯಾವುದೇ ಸರಿಯಾದಂಥ ಆಧಾರವನ್ನು ಕೂಡ ಸ್ವೀಕರಿಸದೆ ಬೇರೆ ಬೇರೆ ರೀತಿಯಲ್ಲಿ ವಿಜಯ್ ಮಲ್ಯರಿಗೆ ಬೇಕಾದಷ್ಟು ಸಾಲವನ್ನ ಕೊಟ್ಟು ಬಿಡ್ತಾರೆ. ಅಂದ್ರೆ ಅಲ್ಲೊಂದಷ್ಟು ಭ್ರಷ್ಟಾಚಾರ ನಡಿಬಾರ್ದು ಎಲ್ಲವೂ ಕೂಡ ನಡೆದು ಹೋಗಿರುತ್ತೆ. vijay mallya ಕೂಡ ಒಂದಷ್ಟು ಶೆಲ್ ಕಂಪನಿಗಳೆಲ್ಲವನ್ನು ಕೂಡ ಸೃಷ್ಟಿ ಮಾಡಿ ಬ್ಯಾಂಕ್ಗಳನ್ನು ಕೂಡ ಯಾಮಾರಿಸಿ ಕೋಟ್ಯಾಂತರ ರೂಪಾಯಿ ಹಣ ಸಾಲವನ್ನ ತೆಗೆದುಕೊಳ್ತಾರೆ. ಅದನ್ನು ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಅವರ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಇರುತ್ತಲ್ಲ, ಬರ್ತಾ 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 ನಷ್ಟದ ಹಾದಿಯಲ್ಲಿಯೇ ಸಾಗೋದಿಕ್ಕೆ ಶುರುವಾಗತ್ತೆ. ಬಹಳ ಚೆನ್ನಾಗಿದ್ದಂತ vijay mallya ಸಾಮ್ರಾಜ್ಯ ಪತನ ಆರಂಭ ಆಗೋದೇ ಅಲ್ಲಿ. ಎಲ್ಲಿವರೆಗೆ ಹೋಗ್ಬಿಡ್ತಾರೆ ಅಂದ್ರೆ ಅವರ ಉದ್ಯೋಗಿಗಳಿಗೆ ಸಂಬಳ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಕೂಡ ಪ್ರೊಟೆಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಒಂದು ಫ್ಲೈ ವಿಮಾನವೂ ಕೂಡ ಸೀಸ್ ಆಗಿಬಿಡುತ್ತೆ. ಹಾಗೆಲ್ಲ ಕಡೆಗಳಲ್ಲೂ ಕೂಡ ನೆಗೆಟಿವ್ ಸುದ್ದಿಯೂ ಕೂಡ ಶುರುವಾಗುತ್ತೆ. ಆ ಕಿಂಗ್ ಫಿಶರ್ ಏರ್ಲೈನ್ಸ್ಗೆ ಸಂಬಂಧಪಟ್ಟಂತ ಆ ಶೇರ್ ಇರುತ್ತಲ್ಲ, ಅದು ಕೂಡ ಕುಸಿತವನ್ನ ಕಾಣ್ತಾ ಹೋಗ್ಬಿಡುತ್ತೆ. ಅಂತಿಮವಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಅವರ ಏರ್ಲೈನ್ಸ್ ಕಂಪನಿಯ ಲೈಸೆನ್ಸ್ ರದ್ದಾಗತ್ತೆ. ಹೀಗಾಗಿ ಕೊನೆ ಮೊಳೆ ಹೊಡೆಯುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಅಲ್ಲಿಗೆ ಕಿಂಗ್ ಫಿಶರ್ ಏರ್ಲೈನ್ಸ್ ಕತೆ ಡಮಾರ್. ಅದೆಷ್ಟೋ ಜನರಿಗೆ ಸಾಲವನ್ನು ಕೊಡಲಾಗದಂತ ಪರಿಸ್ಥಿತಿಗೆ, ಸಂಬಳವನ್ನು ಕೊಡಲಾಗದಂತ ಪರಿಸ್ಥಿತಿಗೆ vijay mallya ಬಂದು ಸಿಕ್ಕಾಕೊಂಡು ಬಿಡ್ತಾರೆ. ಮತ್ತೊಂದು ಕಡೆಯಿಂದ ಬ್ಯಾಂಕ್ಗಳಿಗೆ ಸಾಲವನ್ನ ಮರುಪಾವತಿ ಮಾಡೋದಕ್ಕೂ ಕೂಡ ವಿಜಯ್ ಮಲ್ಯರಿಗೆ ಸಾಧ್ಯ ಆಗೋದಿಲ್ಲ.
ಆಗ ಬ್ಯಾಂಕ್ನವರೆಲ್ಲರೂ ಕೂಡ ಸೀದಾ ಹೈಕೋರ್ಟ್ಗೆ ಹೋಗ್ತಾರೆ. ಅದ್ರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಈ I D B I ಬ್ಯಾಂಕ್ನವರು ಈ ನಷ್ಟದಲ್ಲಿ ಇದ್ದ ಸಂದರ್ಭದಲ್ಲೂ ಕೂಡ ಆರ್ನೂರ ಏಳ್ನೂರು ಕೋಟಿ ಸಾಲವನ್ನ ಕೊಟ್ಬಿಟ್ಟಿದ್ರು. ಅಂದ್ರೆ ಏನೇ ನಡೆಯುತ್ತೆ ಬ್ಯಾಂಕ್ನಲ್ಲಿ ಅನ್ನೋದು ನೀವು ಯೋಚನೆ ಮಾಡಿ. ಆ ಮನುಷ್ಯ ಆಮೇಲೆ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಕೂಡ ಎದುರಾಯ್ತು I D B I ಬ್ಯಾಂಕ್ನವರು. ಇಂಥದ್ದೆಲ್ಲವೂ ಕೂಡ ನಡೆದಿತ್ತು. ಅಂತಿಮವಾಗಿ ಸಾಲ ಮರುಪಾವತಿಗೆ ಸಂಬಂಧಪಟ್ಟ ಹಾಗೆ ಬ್ಯಾಂಕ್ನವರು ಪಟ್ಟು ಹಿಡಿದು ಕುಳಿತುಕೋತಾರೆ. ಅವರು ಕೋರ್ಟ್ಗೂ ಕೂಡ ಹೋಗಿಬಿಡ್ತಾರೆ. ಅದಾದ ಬಳಿಕ ಬ್ಯಾಂಕ್ನವ್ರ ಜೊತೆಗೆ ಆಗಾಗ ಮೀಟಿಂಗ್ ಅನ್ನ ಕೂಡ ಇದ್ ಕಂಡಕ್ಟ್ ಮಾಡ್ಲಾಗುತ್ತೆ. ನನಗೊಂದಷ್ಟು ಟೈಮ್ ಬೇಕು ಅಂತಲೂ ಕೂಡ ವಿಜಯ್ ಮಲ್ಯ ಕೇಳಿಕೊಳ್ತಾರೆ. ಆದ್ರೆ ಅಂತಿಮವಾಗಿ ವಿಜಯ್ ಮಲ್ಯರಿಗೆ ಸಾಲ ಮರುಪಾವತಿ ಸಾಧ್ಯವೇ ಆಗೋದಿಲ್ಲ. ಬ್ಯಾಂಕ್ಗಳಿಂದ ಎರಡ್ ಸಾವಿರದ ಹದಿನಾರರ ಒಂದು ಡೇಟ್ ಅಂತೇಳಿ ಡೆಡ್ಲೈನ್ ಅನ್ನ ಕೊಟ್ಟು ಬಿಡ್ತಾರೆ. ಹೈಕೋರ್ಟ್ ಕೂಡ ವಿಜಯ್ ಮಲ್ಯ ಬಂಧನಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿರುತ್ತೆ. ಹೀಗಿದ್ದಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ವಿಜಯ್ ಮಲ್ಯ ಎರಡ್ ಸಾವಿರದ ಹದಿನಾರರಲ್ಲಿ ಯಾವುದೋ ಒಂದು ಮೀಟಿಂಗ್ ಇದೆ ನನಗೆ ಲಂಡನ್ ಅಲ್ಲಿ ಅಂತ ಹೇಳಿ ಇಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಎಸ್ಕೇಪ್ ಆದ ಬಳಿಕ ವಿಜಯ್ ಮಲ್ಯರನ್ನ ಅರೆಸ್ಟ್ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ಲಂಡನ್ನ ಕೋರ್ಟ್ನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಆಗುತ್ತೆ, ಭಾರತದಲ್ಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇತ್ತು. ವಿಜಯ್ ಮಲ್ಯರನ್ನ ಕರ್ಕೊಂಡು ಬರ್ತಾರೆ, ಅವರಿಂದ ಸಾಲವನ್ನ ಕಟ್ಟಿಸಲಾಗುತ್ತೆ, ಸಾಲವನ್ನ ಕಕ್ಕಿಸಲಾಗುತ್ತೆ, ಇಂಥ ಚರ್ಚೆಗಳಲ್ಲೂ ಕೂಡ ನಡೀತಾ ಇತ್ತು. ಅವರ ಸಾಲ ರೈಟ್ ಆಫ್ಗೆ ಸಂಬಂಧಪಟ್ಟಾಗ ಒಂದಷ್ಟು ಚರ್ಚೆ, ಇಂಥ ಬೆಳವಣಿಗೆ ಆಯಿತು. ಅವರ ಆಸ್ತಿಯೂ ಕೂಡ ಜಪ್ತಿ ಆಯಿತು. ಈ ರೀತಿಯಾಗಿ ಆಗೋಯ್ತು. ಅಂದ್ರೆ ಬಹಳ ಚೆನ್ನಾಗಿದ್ದಂತ ವಿಜಯ್ ಮಲ್ಯ ಒಂದು ಏರ್ಲೈನ್ಸ್ ಕಂಪನಿಯನ್ನ ಸೃಷ್ಟಿ ಮಾಡಿ ಈ ರೀತಿಯಾಗಿ ತಮ್ಮ ಸಾಮ್ರಾಜ್ಯವನ್ನ ತಮ್ಮ ಕೈಯಾರೆ ಪತನ ಮಾಡ್ಕೊಂಡು ಬಿಟ್ರು. ವಿಜಯ್ ಮಲ್ಯ ನೆಗೆಟಿವ್ ಅಂಶಗಳು ಏನಪ್ಪಾ ಅಂದ್ರೆ, ಒಂದು ಬ್ಯಾಂಕಿಗೆ ಯಾಮಾರಿಸಿದ್ದು, ಆರು ಸಾವಿರ ಕೋಟಿ ಸಾಲವನ್ನ ತೆಗೆದುಕೊಂಡಿದ್ದು, ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳಿಗೆ ಸಂಬಳವನ್ನ ಕೊಡದೇ ಇರೋದು, ಆಮೇಲೆ ಈ ಫೇಕ್ ಒಂದು ಶೆಲ್ ಕಂಪನಿಗಳನ್ನ ಸೃಷ್ಟಿ ಮಾಡಿದ್ದು, ಇವೆಲ್ಲವೂ ಕೂಡ ವಿಜಯ್ ಮಲ್ಯ ನೆಗೆಟಿವ್ ಪಾಯಿಂಟ್ಸ್. ಈಗ ಮಾತಾಡುವ ಸಂದರ್ಭದಲ್ಲಿ ವಿಜಯ್ ಮಲ್ಯ ಇನ್ನೊಂದು ಸ್ಫೋಟಕವಾದ ವಿಚಾರವನ್ನ ಹೇಳಿದ್ರು. ನಾನಾಗ ಲಂಡನ್ಗೆ ಹೋಗೋದನ್ನ ಅರುಣ್ ಜೇಟ್ಲಿ ಅವರಿಗೆ ತಿಳಿಸಿಯೇ ಹೋಗಿಬಿಟ್ಟಿದ್ದೆ ಅಂತ ಹೇಳಿ. ಆಗ ಸಚಿವರಾಗಿದ್ದಂತ ಅರುಣ್ ಜೇಟ್ಲಿ ಅವರಿಗೆ ಈ ರೀತಿಯ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂತು. ಇದು ವಿಜಯ್ ಮಲ್ಯ ಬದುಕಿಗೆ ಸಂಬಂಧಪಟ್ಟಾಗ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.